ನಮಸ್ತೆ. ನೀವು ಕೇಳಿದ ಠಕ್ಕು ಇರುವವನಿಗೆ ಠಿಕಾಣಿ ಸಿಗದು ಎಂಬ ಗಾದೆ ಮಾತಿನ ವಿಸ್ತರಣೆ ಇಲ್ಲಿದೆ. ಗಾದೆಯ ಅರ್ಥ ಮತ್ತು ವಿಸ್ತರಣೆ. ಠಕ್ಕು ಇರುವವನಿಗೆ ಠಿಕಾಣಿ ಸಿಗದು ಈ ಗಾದೆ ಮಾತು ಕಪಟ ಅಥವಾ ಮೋಸಗಾರನಾದವನಿಗೆ ಜೀವನದಲ್ಲಿ ಶಾಶ್ವತವಾದ ನೆಮ್ಮದಿ ಅಥವಾ ನೆಲೆ ಸಿಗುವುದಿಲ್ಲ ಎಂಬುದನ್ನು ತಿಳಿಸುತ್ತದೆ. ಇದನ್ನು ಮತ್ತಷ್ಟು ವಿವರವಾಗಿ ಅರ್ಥಮಾಡಿಕೊಳ್ಳೋಣ. ಪದಗಳ ಅರ್ಥ. ಠಕ್ಕು ಇದು ಮೋಸ, ಕಪಟ, ವಂಚನೆ, ಅಹಂಕಾರ ಅಥವಾ ದುರಹಂಕಾರದ ಗುಣವನ್ನು ಸೂಚಿಸುತ್ತದೆ. ಠಿಕಾಣಿ ಇದರರ್ಥ ಶಾಶ್ವತವಾದ ನೆಲೆ, ಆಶ್ರಯ, ನೆಮ್ಮದಿ ಅಥವಾ ಮನಸ್ಸಿಗೆ ಸಮಾಧಾನ ಸಿಗುವ ಸ್ಥಳ. ವಿವರಣೆ. ಈ ಗಾದೆಮಾತು ಹೇಳುವಂತೆ ಯಾರು ತಮ್ಮ ಜೀವನದಲ್ಲಿ ಇತರರನ್ನು ಮೋಸ ಮಾಡುವುದು, ವಂಚಿಸುವುದು ಅಥವಾ ಕಪಟದಿಂದ ವರ್ತಿಸುವುದನ್ನು ರೂಢಿಸಿಕೊಳ್ಳುತ್ತಾರೋ ಅವರಿಗೆ ಜೀವನದಲ್ಲಿ ಎಂದಿಗೂ ಶಾಂತಿಯುತವಾದ ಮತ್ತು ಸ್ಥಿರವಾದ ಒಂದು ನೆಲೆ ಅಥವಾ ಆಶ್ರಯ ಸಿಗುವುದಿಲ್ಲ. 1. ವಿಶ್ವಾಸದ ಕೊರತೆ. ಮೋಸ ಮಾಡುವವರನ್ನು ಜನರು ಎಂದಿಗೂ ನಂಬುವುದಿಲ್ಲ. ಒಮ್ಮೆ ಅವರ ನಿಜವಾದ ಸ್ವಭಾವ ತಿಳಿದಾಗ ಜನರು ಅವರಿಂದ ದೂರ ಸರಿಯುತ್ತಾರೆ. ಇದರಿಂದಾಗಿ ಅಂತಹ ವ್ಯಕ್ತಿಗಳು ಸಂಬಂಧಗಳನ್ನು ಉಳಿಸಿಕೊಳ್ಳಲು ವಿಫಲರಾಗುತ್ತಾರೆ ಮತ್ತು ಕೊನೆಗೆ ಒಬ್ಬಂಟಿಯಾಗುತ್ತಾರೆ. 2. ಭ್ರಮೆ ಮತ್ತು ಅಶಾಂತಿ. ಕಪಟದಿಂದ ಬದುಕುವವರು ನಿರಂತರವಾಗಿ ಭಯ ಮತ್ತು ಅಸುರಕ್ಷತೆಯ ಭಾವನೆಯಲ್ಲಿ ಇರುತ್ತಾರೆ. ಯಾವಾಗ ತಮ್ಮ ಮೋಸ ಬಯಲಾಗುತ್ತದೆ ಎಂಬ ಆತಂಕದಲ್ಲಿಯೇ ಇರುವುದರಿಂದ ಅವರಿಗೆ ಮಾನಸಿಕ ಶಾಂತಿ ಸಿಗುವುದಿಲ್ಲ. ಅವರ ಮನಸ್ಸು ನಿರಂತರವಾಗಿ ಗೊಂದಲ ಮತ್ತು ಅಶಾಂತಿಯಿಂದ ಕೂಡಿರುತ್ತದೆ. 3. ನೈತಿಕ ಕುಸಿತ. ಠಕ್ಕು ಮಾಡುವವರು ತಮ್ಮ ನೈತಿಕ ಮೌಲ್ಯಗಳನ್ನು ಕಳೆದುಕೊಳ್ಳುತ್ತಾರೆ. ಕಪಟ ಮತ್ತು ವಂಚನೆಯಿಂದ ಗಳಿಸಿದ ಯಾವುದೂ ಶಾಶ್ವತವಾಗಿ ನಿಲ್ಲುವುದಿಲ್ಲ. ಹಣ, ಹೆಸರು ಅಥವಾ ಸಂಬಂಧಗಳು ಹೀಗೆ ಯಾವುದೇ ವಿಷಯದಲ್ಲಿ ಮೋಸ ಮಾಡಿದರೂ ಅಂತಿಮವಾಗಿ ಅದು ಅವರ ನಾಶಕ್ಕೆ ಕಾರಣವಾಗುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಪ್ರಾಮಾಣಿಕತೆ ಮತ್ತು ಸತ್ಯದಿಂದ ಜೀವನ ನಡೆಸಿದವರಿಗೆ ಮಾತ್ರ ಶಾಶ್ವತವಾದ ಸುಖ ಮತ್ತು ನೆಮ್ಮದಿ ಸಿಗುತ್ತದೆ. ಕಪಟದಿಂದ ಬದುಕುವವರು ಅಲ್ಪಾವಧಿಯ ಲಾಭ ಪಡೆದರೂ ದೀರ್ಘಾವಧಿಯಲ್ಲಿ ಅವರು ತಮ್ಮ ಗೌರವ, ವಿಶ್ವಾಸ ಮತ್ತು ನೆಮ್ಮದಿಯನ್ನು ಕಳೆದುಕೊಳ್ಳುತ್ತಾರೆ. ಆದ್ದರಿಂದ ಈ ಗಾದೆಮಾತು ಸತ್ಯ ಮತ್ತು ಪ್ರಾಮಾಣಿಕತೆಯ ಮಹತ್ವವನ್ನು ಎತ್ತಿಹಿಡಿಯುತ್ತದೆ.